ನಮಸ್ತೆ ಫ್ರೆಂಡ್ಸ್, ನಾನೀಗ ಖಾರದ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ ಬನ್ನಿ. ಆಲ್ರೆಡಿ ಇಲ್ಲಿ ನಾನು ಮೆಣಸಿನ್ಕಾಯಿನ ಒಂದು ಇಡಿಯಷ್ಟು ತಗೊಂಡು ನೀರಿಟ್ಟು ಅದು ಬಿಸಿ ಆದ ನಂತರ ಈ ಒಣ ಮೆಣಸಿನ್ಕಾಯಿನ ಅದರಲ್ಲಿ ಹಾಕಿ ಒಂದು 5 ನಿಮಿಷ ಬಿಟ್ಟು ಮತ್ತೆ ಅದನ್ನು ಬಸ್ತಿ ಇಟ್ಕೋಬೇಕು ಫ್ರೆಂಡ್ಸ್. ತಟ್ಟೆಗೆ ಸ್ವಲ್ಪ ಮೆತ್ತಗಾಗಬೇಕು. ನೆಕ್ಸ್ಟ್ ಇಲ್ಲಿ ನಾನು ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಲ್ಲ. ನೆಕ್ಸ್ಟ್ ಇಲ್ಲಿ ಹುಣ್ಸೆಹಣ್ಣು ನಾನು ಆಲ್ರೆಡಿ ನೆನೆ ಹಾಕ್ಕೊಂಡಿದ್ದೀನಿ. ಇದಷ್ಟನ್ನು ಜಾರಿಗೆ ಹಾಕೊಂಡು ಉಪ್ಪು ಹಾಕೊಂಡು ರುಬ್ಬಬೇಕು ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ಬಟ್ಲು ಗಡುಬು ಅಂತ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ಇವಾಗ ನಾನು ಜಾರಿಗೆ ಹಾಕ್ಕೊಂಡು ಈ ಥರ ನೈಸಾಗಿ ಖಾರ ಚಟ್ನಿ ರುಬ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಆಲ್ರೆಡಿ ಇದಕ್ಕೆ ಒಂಚೂರು ಒಗ್ಗರಣೆ ಕೊಡೋಣ ಅಂತ ಎಣ್ಣೆ ಹಾಕಿ ಇಟ್ಟಿದ್ದೀನಿ ಬಾಣಲಿನ. ಇದು ಅನ್ನಕ್ಕೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಮತ್ತು ಈಗ ಬಟ್ಲು ಗಡುಬು ಮಾಡ್ತಾಯಿದ್ದೀನ, ರೊಟ್ಟಿ ಚಪಾತಿ ಎಲ್ಲದಕ್ಕೂ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಈಗ ಅದಕ್ಕೆ ಒಗ್ಗರಣೆ ಹಾಕೊಂಬರೋಣ ಬನ್ನಿ ಫ್ರೆಂಡ್ಸ್. ಆಲ್ರೆಡಿ ಒಗ್ಗರಣೆ ಹಾಕಿ ನಾನು ಕೆಳಗೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಇದನ್ನು, ಖಾರದ ಚಟ್ನಿನ. ನೆಕ್ಸ್ಟ್ ನೀವು ನೋಡ್ಬೋದು, ಆಲ್ರೆಡಿ ನಾನು ಬಾಣಲಿಯಲ್ಲಿಂದ ಹೊರಗೆ ಕೆಳಗೆ ಇಟ್ಕೊಂಡಿದ್ದೀನಿ. ನಿಮಗೆ ಇದು 1 ತಿಂಗಳು 2 ತಿಂಗಳು ಗಟ್ಲೆನೂ ಹೊರಗೆ ಇಟ್ಕೊಂಡೇ ತಿನ್ಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಾರು ಒಂದು ವರ್ಷದ ತನಕನೂ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಏನು ಇದೇನು ಕೆಡೋದಿಲ್ಲ. ಮತ್ತು ಬಿಸಿ ಬಿಸಿ ಅನ್ನಕ್ಕೆ ಬಟ್ಲು ಗಡುಬು, ಆಮೇಲೆ ರೊಟ್ಟಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಇದು ತುಪ್ಪ ಹಾಕ್ಕೊಂಡು ಅಥವಾ ಒಬ್ಬೊಬ್ಬರು ಎಣ್ಣೆ ಹಾಕ್ಕೊಂಡು ತಿಂತಾರೆ. ಅವ್ರವ್ರ ಎಷ್ಟು ಇಷ್ಟ ಹೆಂಗೆ ಹೆಂಗೆ ಅನಿಸುತ್ತೆ ಹಂಗೆ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದೇ ಮೊದಲನೇ ಬಾರಿ ನೋಡ್ತಾಯಿದ್ರೆ ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಬಟ್ಲು ಗಡ್ಬಿಗೆ ನಾನು ಆಲ್ರೆಡಿ ಅನ್ನನ ಒಂಚೂರು ಉಪ್ಪಾಕಿ ಮಿಕ್ಸಿ ಮಾಡಿ ಇಟ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ಇದು ಅನ್ನದಲ್ಲೇ ಮಾಡೋದ್ರಿಂದ ನಾನು ರಾತ್ರಿ ಅನ್ನ ಒಂಚೂರು ಜಾಸ್ತಿ ಮಾಡಿದ್ದೆ ಇದಕ್ಕಂತಲೇ. ಖಾರ ಚಟ್ನಿ ಮತ್ತು ಚೊಳ್ಳು ಕಡುಬು ಅಥವಾ ಬಟ್ಲು ಗಡುಬು ಅಂತಲೂ ಕರೀತಾರೆ ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ಮೆಂತ್ಯ ಹಿಟ್ಟು ಮತ್ತು ಮೆಂತ್ಯ, ಅಕ್ಕಿ, ಗೋಧಿ, ಉದ್ದಿನಬೇಳೆ ಇಷ್ಟನ್ನು ನಾವು ಮಿಲ್ಲಲ್ಲಿ ಮಾಡಿಸ್ಕೊಂಬರ್ಬೇಕು ಇದನ್ನು ನೈಸ್ ಪೌಡ್ರ್ ಥರ. ನೆಕ್ಸ್ಟ್ ಇದನ್ನು ಇದಕ್ಕೆ ಆ್ಯಡ್ ಮಾಡಿ ಬಟ್ಲು ಗಡುಬು ಅಥವಾ ಚೊಲ್ಟು ಕಡುಬು ಅಂತನಾರು ಕರೀತಾರೆ ಫ್ರೆಂಡ್ಸ್. ಇದನ್ನು ನಿಮ್ಮ ಕಡೆ ಯಾವ ಥರ ಕರೀತಾರೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ಇವಾಗ ನಾನು ಆಗಲೇ ತೋರಿಸಿದ್ನಲ್ಲ ನಿಮಗೆ, ಅನ್ನ ಎಲ್ಲ ತೋರಿಸಿದ್ನಲ್ಲ. ಈಗ ಇದನ್ನು ರೊಟ್ಟಿ ರೀತಿ ರೊಟ್ಟಿ ಮಾಡ್ತೀವಲ್ಲ ಆ ಹದದಲ್ಲಿ ಇದನ್ನು ಕಲಿಸ್ಕೋಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಇದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ತಾವೆ ಫ್ರೆಂಡ್ಸ್. ಈ ರೀತಿ ಇಷ್ಟು ದಪ್ಪ ಉಂಡೆ ತಗೋಬೇಕು. ನೆಕ್ಸ್ಟ್ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಹಿಂಗೆ ಒಂದು ತೂತ ಥರ ಮಾಡ್ಕೊಂಡು ಈ ಥರ ಹಿಂಗೆ ಬಟ್ಲು ಥರ ಮಾಡ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಈ ಥರ ನಿಧಾನಕ್ಕೆ ಚೂರು ಬೇಕು ಅಂದರೆ ಚೂರು ಕೈ ನೀರು ಹಿಂಗೆ ಎತ್ಕೋಬೇಕು. ನೆಕ್ಸ್ಟ್ ಈ ಥರ ಹಿಂಗೆ ಮಾಡ್ಕೊಳ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನಿಧಾನಕ್ಕೆ ಸುತ್ತ ಎಲ್ಲ ಕಡೆನೂ ಹಿಂಗೆ ಪ್ರೆಸ್ ಮಾಡ್ತಾ ಮಾಡ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ಥರ ನಿಧಾನಕ್ಕೆ ನೋಡಿ ಬಟ್ಲು ಕಡುಬು. ಇದನ್ನು ಈ ಥರ ಹಿಂಗೆ ಹಬೆ ಒಳಗೆ ಬೇಯಿಸ್ಬೇಕು ಫ್ರೆಂಡ್ಸ್. ಈ ಥರ ಸುತ್ತ ಹಿಂಗಿಟ್ಟು ನೆಕ್ಸ್ಟ್ ಇಲ್ಲಿ ನಾನು ಆಲ್ರೆಡಿ ಒಂದು ಪಾತ್ರೆ ನೀರಿಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೂ ರೆಡಿ ಮಾಡ್ಕೊಂಬಂದಿದ್ದೀನಿ. ಈಗ ನೆಕ್ಸ್ಟ್ ಇದನ್ನು ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್ ಬೇಯೋಕ್ಕೆ. ನೋಡಿ, ಈ ಥರ ಇಟ್ಟು ಇದಕ್ಕೊಂದು ಪ್ಲೇಟು ಕ್ಲೋಸ್ ಮಾಡಿದ್ರೆ ಬಟ್ಲು ಗಡುಬು ಅಥವಾ ಚೊಲ್ಟ್ ಕಡುಬು ರೆಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಬಟ್ಲು ಗಡುಬು ಈಗ ಬೆಂದಿದೆ ಫ್ರೆಂಡ್ಸ್. ನಿಧಾನಕ್ಕೆ ತೆಗಿಯೋಣ, ಬಿಸಿ ಇದೆ, ನಿಧಾನಕ್ಕೆ ತೆಗಿಯೋಣ ಫ್ರೆಂಡ್ಸ್. ಇದು ಈ ಥರ ನಿಧಾನಕ್ಕೆ ಸರ್ವ್ ಮಾಡ್ಕೊಳ್ಳಿ ತಟ್ಟೆಗೆ ಫ್ರೆಂಡ್ಸ್. ಬಿಸಿ ಬಿಸಿ ಬಟ್ಲು ಗಡುಬು ಖಾರ ಚಟ್ನಿ ಮತ್ತು ತುಪ್ಪದೊಂದಿಗೆ ಸವಿಯಲು ಸಿದ್ಧ ಫ್ರೆಂಡ್ಸ್. ಒಂದೇ ಥರ ಇಡ್ಲಿ, ದೋಸೆ, ಚಿತ್ರಾನ್ನ ಇಂಥವೆಲ್ಲ ತಿಂತಿರಲ್ಲ, ಒಂದೊಂದು ಟೈಮ್ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಇದು ಏನು ಅಂದರೆ ಹಬೆಲಿ ಬೇಯಿಸ್ತೀವಲ್ಲ, ಆರೋಗ್ಯ ತುಂಬಾ ಹೆಚ್ಚುತ್ತಾ ಹೋಗುತ್ತೆ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್, ಶೇರ್ ಮಾಡಿ. Thank you friends.